ಮೊನ್ನೆ ಶನಿವಾರ ನಮ್ಮೂರು ಬೈಚನಹಳ್ಳಿಗೆ ಊರ ದೇವ್ರುಗಳಿಗೆಲ್ಲ ಕುಣ್ಕೊಂಡು ಮೆರ್ಕೊಂಡು ಅದ್ದೂರಿಯಾಗಿ ಆರತಿ ಮಾಡಿದ್ದಾಯಿತು. ಇವತ್ತು ಮಂಗಳವಾರ ನಮ್ಮೂರನ್ನ ಕಾಯೋ ಆ ನಮ್ಮ ತಾಯಿ ವರಟಮ್ಮಂಗೆ ಸರಳವಾಗಿ ಒಂದು ವಿಶೇಷ ಪೂಜೆ. ಇವತ್ತು ಬೆಳಿಗ್ಗೆನೆ ಶಾಮಿಯಾನ ಪಾತ್ರೆನ ಕೈಗೆ ಹಿಡ್ಕೊಂಡು, ಕೈಗೆ ಸಿಕ್ಕಿದ ಸೌದೆನ ಹೆಗಲ ಮೇಲೆ ಹೊತ್ಕೊಂಡು, ಸಾಮಾನು ಸರಂಜಾಮನ್ನ ಹೆಗಲ ಮೇಲೆ ಇಟ್ಕೊಂಡು ಸೀದಾ ವರಟಮ್ಮನ ಗುಡಿ ತಕ ಹೊರಟ್ವಿ. ಹೋಗೋ ಹೊತ್ತಿಗೆ ನೀರಿನ ಟ್ಯಾಂಕರ್ ಕೂಡ ಬಂತು. ಶಾಮಿಯಾನ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದಿಟ್ವಿ. ಅಷ್ಟೊತ್ತಿಗೆ ಪೂಜಾರರು ಕೂಡ ಮಾರಮ್ಮನ ಸನ್ನಿಧಾನಕ್ಕೆ ನೀರಿನ ಅಭಿಷೇಕ ಮಾಡಿದ್ರು. ಊರಿನ ಹಿರಿಯರಾದ ಮುತ್ತರಾಯಣ್ಣ ಹಾಗೂ ಚಿಕ್ಕರಂಗಣ್ಣ ತಪ್ಪಡೆ ಇಟ್ಟಿಗೆ ಕುಣಿತಾ ಇದ್ರು. ಸುಮಾರು ಹುಡುಗರು ಕೆಲಸಕ್ಕೆ ರಜಾ ಹಾಕೊಂಡು ಇವತ್ತು ಮಾರಮ್ಮನ ಸೇವೆಗೆ ತಲ್ಲೀನರಾಗಿದ್ರು. ಕೋಳಿಬಾಡ ಆಗಲೇ ಬಂದಾಗಿತ್ತು. ಬೆಳಿಗ್ಗೆ ಬಂದವರಿಗೆಲ್ಲ ತಿಂಡಿ ವ್ಯವಸ್ಥೆ ಕೂಡ ಇತ್ತು. ಹುಡುಗರದೊಂದು ಟೀಮು ಖಾರ ಮಸಾಲೆ ರುಬ್ಬಿಸ್ತಿತ್ತು. ಇಡೀ ಊರಿನ ಪರವಾಗಿ ಮಾರಮ್ಮನಿಗೆ ಒಂದು ಆರತಿ ಮಾಡಿ ಮೂರು ಸುತ್ತು ಮಾರಮ್ಮನ ಸನ್ನಿಧಾನ ಸುತ್ತ ಬಂದಾಯಿತು.
ಜೈ ಇಂದಿರಾರಮಣ ಗೋವಿಂದ ಗೋವಿಂದ. ಗಣಪತಿ ಪಾದಕ್ಕೆ ಶರಣು ಗೋವಿಂದ ಗೋವಿಂದ. ಆದಿಶಕ್ತಿ ಗ್ರಾಮ ದೇವತೆ ಪಾದಕ್ಕೆ ಶರಣು ಗೋವಿಂದ ಗೋವಿಂದ. ಶ್ರೀರಾಮಚಂದ್ರನ ಪಾದಕ್ಕೆ ಶರಣು ಗೋವಿಂದ ಗೋವಿಂದ. ಆಂಜನೇಯ ವರದ ಗೋವಿಂದ ಗೋವಿಂದ. ರಂಗಪ್ಪನ ಪಾದಕ್ಕೆ ಶರಣು ಗೋವಿಂದ ಗೋವಿಂದ.
ಭಟ್ರು ತಿಮ್ಮಣ್ಣ ಮುದ್ದೆ ತಿರುತ್ತಾವ್ರೆ. ಕ್ಲಾಸ್ಮೇಟ್ ಶಶಿ ಚಿಕನ್ ಫ್ರೈ ಮಾಡ್ತಾವನೆ. ಅದಕ್ಕೆ ಸಹಾಯವಾಗಿ ಗಂಗಣ್ಣ, ರಂಗಶಮಣ್ಣ, ಪವನ ಜೊತೆಯಾಗವ್ರೆ. ಇರೋ ಬರೋ ಕೆಲಸನ ಬಿರ್ಬಿರ್ನೆ ಮುಗಿಸಿ ಕೆಲವರು ಪ್ರತ್ಯಕ್ಷವಾಗಿ ತಾಯಿ ಸೇವೆ ಮಾಡ್ತಾವ್ರೆ, ಇನ್ನು ಕೆಲವರು ಪರೋಕ್ಷವಾಗಿ ತಾಯಿ ಸೇವೆಯಲ್ಲಿ ಪಾಲ್ಗೊಂಡವ್ರೆ. ಇನ್ನೇನು ಎಲ್ಲರೂ ಕಾಯ್ತಾ ಇದ್ದ ಗಳಿಗೆ ಬಂದೇ ಬಿಡ್ತು. ನಮ್ಮೂರು ಜನವೆಲ್ಲ ಒಟ್ಟಿಗೆ ಕುಂತ್ಕೊಂಡು ಒಂದು ಮುದ್ದೆ ಹಿಟ್ಟು ಒಂದಿಡಿ ಅನ್ನ ಭದ್ರವಾಗಿ ಉಂಡೆದ್ರು. ಆರತಿ ದಿವಸ ಕುಣಿತಾ ಇದ್ದ ಬೈಚನಹಳ್ಳಿಯ ಭವಿಷ್ಯಗಳು ಇವತ್ತು ಸಾಲಾಗಿ ಕೂತು ತಾಯಿ ಪ್ರಸಾದ ಸ್ವೀಕರಿಸ್ತಾವ್ರೆ. ಶ್ರಾವಣದಾಗೆ ತಿಂದೇ ಇರೋರೆಲ್ಲ ಕುಂತು ಕೋಳಿ ಬಾಡ್ನ ಬಾಯಿ ತುಂಬ ತಿಂದವ್ರೆ. ವರಟಮ್ಮನ ಪ್ರಸಾದ ಅಂತ ಪ್ರಸಾದ ಎಲ್ರಿಗೂ ಸಲ್ಲಬೇಕು. ಇವನೇ ನೋಡ್ರಿ ಯೋಗಿ, ಇವತ್ತು ಕೆಲ್ಸಕ್ಕೆ ರಜಾ ಹಾಕೊಂಡು ತಾಯಿ ಪ್ರಸಾದ ಸ್ವೀಕರಿಸ್ತಾವನೆ. ಹಿಟ್ಟೇನು ಬೇಡ, ಬರೇ ಬಾಡೆ ಹಾಕ್ರು ಅಂತ ಕೇಳ್ತಾವನೆ. ಬಹುತೇಕ ಊರಾಗಿರೋರೆಲ್ಲರೂ ಬಂದು ತಾಯಿ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸವ್ರೆ. ಜೊತೆಗೆ ಅಕ್ಕಪಕ್ಕದ ಗ್ರಾಮಸ್ಥರು ಸ್ವಲ್ಪ ಮಂದಿ ಹಾಜರಿದ್ದರು.
ಕೇಳಬೇಕು, ಯೂಟ್ಯೂಬಲ್ಲಿ ಬರ್ತೀರಾ?
ಎರಡು ಕ್ವಿಂಟಲ್ಗೂ ಹೆಚ್ಚು ಕೋಳಿ ಬಾಡ್ನೆಸರು ಇವತ್ತು ತಯಾರಾಗಿತ್ತು. ವರಟಮ್ಮನ ಆಶೀರ್ವಾದ ಎಲ್ಲರ ಮೇಲಿರಲಿ. ವಿಡಿಯೋ ಕೃಪೆ ಮುರಳಿ ನಾಗೇಂದ್ರ. ಧನ್ಯವಾದಗಳು.